ಗುಬ್ಬಿ ಎಂದಾಕ್ಷಣ ನೆನಪಾಗುವುದು ವೃತ್ತಿ ರಂಗಭೂಮಿಯ ದಂತಕಥೆ ಎನಿಸಿ ಅದೆಷ್ಟೋ ಕಲಾವಿದರಿಗೆ ಅನ್ನ ಆಶ್ರಯ ನೀಡಿದಂಥ ಗುಬ್ಬಿ ಕಂಪನಿಯ ಮಾಲೀಕರಾಗಿದ್ದಂಥ ಪದ್ಮಶ್ರೀ ನಾಟಕರತ್ನ ಗುಬ್ಬಿ ವೀರಣ್ಣನವರು. ಜಗಜ್ಯೋತಿ ಬಸವೇಶ್ವರ ನಾಟಕದ ಪ್ರಯೋಗಾರ್ಥ ಯಡವನಹಳ್ಳಿಗೆ ತೆರಳುವ ಮಾರ್ಗ ಮಧ್ಯದಲ್ಲಿ ಗುಬ್ಬಿಯಲ್ಲಿ ಡಾಕ್ಟರ್ ಗುಬ್ಬಿ ವೀರಣ್ಣನವರ ಸಮಾಧಿ ಸ್ಥಳಕ್ಕೆ ಭೇಟಿ ಇತ್ತು ಪುಷ್ಪನಮನವನ್ನು ಸಲ್ಲಿಸಿ ಕೃತಾರ್ಥರಾದೆವು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಹೆಸರಾಂತ ನಾಟಕಕಾರರಾದಂಥ ಶ್ರೀ ಬಸವರಾಜ್ ಬೆಂಗೇರಿ ಹಾಗೂ ಎಲ್ಲ ಕಲಾವಿದರು ಉಪಸ್ಥಿತರಿದ್ದರು.
ಸ್ವಲ್ಪ ಸರ್ಕಾರದ ಗಮನಕ್ಕೂ ತರುನ್ ಈ ವಿಡಿಯೋನ, ಈ ಫೋಟೋನ. ನಮ್ಮ ಸಾಂಸ್ಕೃತಿಕ ನಾಯಕ ಇವ. ಇವ್ರನ್ನ ಯಾ ನಮೂನಿ ಇಟ್ಟಾರ ನೋಡಿ.
ಕರ್ನಾಟಕದ ಸಾಂಸ್ಕೃತಿಕ ಲೋಕಕ್ಕೆ ತಮ್ಮ ಅಪಾರ ಕೊಡುಗೆಯನ್ನು ನೀಡಿದಂಥ ಇಂಥ ಮಹನೀಯರ ಪುಣ್ಯದ ಸ್ಥಳವು ಸರ್ಕಾರದಿಂದಲೇ ಸ್ಮಾರಕವಾಗಲಿ ಎಂಬುದು ನಮ್ಮ ಆಶಯ. ರಾಘವೇಂದ್ರ ಕಬಾಡಿ, ಹಾವೇರಿ.